ಮುದ್ದನಘಟ್ಟ ಗ್ರಾಮದಲ್ಲಿ ಶ್ರೀ ಆಂಜನೇಯ ಸ್ವಾಮಿ ಹಾಗೂ ಪಟ್ಲದಮ್ಮ ಊರ ಗ್ರಾಮ ದೇವತೆ ಹಬ್ಬದ ಪೂಜೆ ಅದ್ದೂರಿಯಾಗಿ ಜರುಗಿತು. ಮುಖ್ಯ ಅತಿಥಿಗಳಾಗಿ ಮುದ್ದನಘಟ್ಟ ಮಹಾಲಿಂಗೇಗೌಡರು ಹಾಗೂ ಅವರ ಕುಟುಂಬ ವರ್ಗದವರು ಊರಿನ ಗ್ರಾಮದೇವತೆ ಪೂಜೆಯನ್ನು ಅದ್ದೂರಿಯಾಗಿ ನೆರವೇರಿಸಿಕೊಟ್ಟರು.
ಸಂತೋಷ ಸಮಾರಂಭ ಮುದ್ದನಘಟ್ಟ ಗ್ರಾಮದಲ್ಲಿ ಕಮದಳ್ಳಿ ಶ್ರೀ ಪಟ್ಟಲಮ್ಮ ದೇವಿ ಏನು ನಾಡ ದೇವತೆ ಹಬ್ಬ ಇದೆ ಇವತ್ತು. ಆ ಹಬ್ಬವನ್ನು ನಮ್ಮ ಗ್ರಾಮ ಮುದ್ದನಘಟ್ಟ ಗ್ರಾಮ, ಕಮದಳ್ಳಿ, ನರುಗ್ಲು ಹೀಗೆ ನಾಲ್ಕೈದು ಗ್ರಾಮಗಳು ಮಾಡ್ತಾ ಇದ್ದಾವೆ. ಇವತ್ತು ಈ ಒಂದು ಆಂಜನೇಯ ಮೂರ್ತಿಯ ಉತ್ಸವ, ಮಾರಮ್ಮ ದೇವಿಯ ಉತ್ಸವ, ಈ ಗ್ರಾಮ ದೇವತೆಗಳಾದ ಈ ಗ್ರಾಮದ ರಕ್ಷಾ ದೇವತೆಗಳಾದ ಆಂಜನೇಯ ಮೂರ್ತಿ ಮತ್ತು ಮಾರಮ್ಮ ದೇವಿಯ ಉತ್ಸವವನ್ನು ಇವತ್ತು ಏರ್ಪಾಡು ಮಾಡಿದ್ದೇವೆ. ಈ ಒಂದು ಹಬ್ಬ ವಿಶೇಷತೆ ಅಂದರೆ ವರ್ಷಕ್ಕೆ ಒಂದು ಬಾರಿ ಬರುತ್ತೆ. ಈ ಹಬ್ಬದಲ್ಲಿ ಏನು ಈ ಗ್ರಾಮದಲ್ಲಿರ್ತಕ್ಕಂಥ ವಾಸಿಗಳು ಹಾಗೆ ಗ್ರಾಮವನ್ನು ಬಿಟ್ಟು ಇರ್ತಕ್ಕಂಥ ಅನಿವಾಸಿಗಳು ಕೂಡ ಇವತ್ತು ಈ ಒಂದು ಸಂದರ್ಭದಲ್ಲಿ ಸಂತೋಷವಾಗಿ ಸೇರಿ ನಮ್ಮೆಲ್ಲರ ಮನಸ್ಸನ್ನು ಒಗ್ಗೂಡಿಸ್ಕೊಂಡು ಎಲ್ಲ ಬಾಂಧವ್ಯಗಳನ್ನು ಬೆಸೀತಕ್ಕಂಥ ಈ ಒಂದು ಹಬ್ಬ, ನೆಂಟರಿಷ್ಟೆಲ್ಲ ಸೇರ್ತಕ್ಕಂಥ ಒಂದು ಹಬ್ಬ. ಈ ಹಬ್ಬಕ್ಕೆ ಎಲ್ಲರ ಪರವಾಗಿ ನಾನು ಶುಭಾಶಯಗಳನ್ನ ಕೋರ್ತಾ ಈ ಆಂಜನೇಯ ಬಾಲ ಹನುಮಂತರಾಯ ಸ್ವಾಮಿ ವಿಶೇಷ ಒಂದು ಶಕ್ತಿ ದೇವತೆಯಾಗಿ ಗ್ರಾಮಕ್ಕಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವೆಲ್ಲ ಪೂಜಿಸ್ಕೊಂಡು ಬರ್ತಾ ಇದ್ದೇವೆ. ಆ ಭಗವಂತನಿಂದ ಈ ಗ್ರಾಮ ತುಂಬ ಅಭಿವೃದ್ಧಿ ಹೋಗ್ತಾ ಇದೆ ಅಂತ ಹೇಳ್ತಾ ಪ್ರತಿ ವರ್ಷವೂ ಹಿಂಗೆ ನಡೀತಾ ಇದೆ. ನಾವೆಲ್ಲ ಒಂದೇ ರೀತಿ ಗ್ರಾಮದವರು ಪ್ರತಿಯೊಬ್ಬರು ಸೇರಿ ಮಾಡ್ತಾ ಇದ್ದೇವೆ.
ಓಕೆ, ಹೇಗೆ ಅನಿಸುತ್ತೆ ಸರ್ ಖುಷಿ ನಿಮ್ಮ ಊರಿನ ವಾತಾವರಣ ಎಷ್ಟೊಂದೆಲ್ಲ
ತುಂಬ ಖುಷಿಯಾಗಿದೆ. ಎಲ್ಲರೂ ಒಗ್ಗಟ್ಟಿಂದ, ಇಡೀ ಗ್ರಾಮ ಒಗ್ಗಟ್ಟಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ಸು ಮಾಡ್ತಾರೆ. ಎಲ್ಲ ನಮ್ಮ ಆಂಜನೇಯ ಸ್ವಾಮಿ, ಮಾರಮ್ಮ ದೇವಿ, ನಮ್ಮ ಗ್ರಾಮದ ಎಲ್ಲ ಒಂದು ಆಶೀರ್ವಾದದಿಂದ ಈ ಗ್ರಾಮ ಅಭಿವೃದ್ಧಿಯತ್ತ ಹೋಗ್ತಾರೆ.
ಸರ್ ಖುಷಿ ಎಲ್ಲ ಅಮ್ಮ.
ಈ ಸಂದರ್ಭದಲ್ಲಿ ಸುತ್ತಮುತ್ತಲ ಗ್ರಾಮಸ್ಥರು ಸೇರಿ ಗ್ರಾಮ ದೇವತೆಗೆ ನಮನ ಸಲ್ಲಿಸಿದರು. ವರದಿ ನಟರಾಜ್ ಜೆಟ್ಟಿ, ಮಂಡ್ಯ.
Mendu news network, ಸತ್ಯದ ಕನ್ನಡಿ.